ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್ ಅಧ್ಯಕ್ಷತೆಯಲ್ಲಿ ಪಂಚಾಯಿತಿ ಮಾರುಕಟ್ಟೆ ಸಭಾಂಗಣದಲ್ಲಿ ನಡೆಯಿತು. ಗ್ರಾಮಸಭೆಯ ಪ್ರಾರಂಭದಲ್ಲಿ ಹಿಂದಿನ ಗ್ರಾಮಸಭೆಯ ತೀರ್ಮಾನಗಳನ್ನು ಸಭೆಯಲ್ಲಿ ಅಂಗೀಕರಿಸಲಾಯಿತು. ಸಭೆಗೆ ಕೆಲವು ಅಧಿಕಾರಿಗಳ ಗೈರು ಹಾಜರಿ ಬಗ್ಗೆ ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರು. ನಂತರ ಕಂದಾಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆಹಾರ ಇಲಾಖೆ ಸೇರಿದಂತೆ ಇತರ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖೆ ವತಿಯಿಂದ ಸಾರ್ವಜನಿಕರಿಗೆ ಸಿಗುವಂತಹ ಸೌಕರ್ಯ, ಸವಲತ್ತುಗಳ ಬಗ್ಗೆ ಮಾಹಿತಿ ನೀಡಿದರು. ಕಳೆದ ಸಭೆಯಲ್ಲಿ ಚರ್ಚಿಸಿದ ಸಮಸ್ಯೆಗಳಿಗೆ ಕ್ರಮ ಕೈಗೊಳ್ಳದ ಬಗ್ಗೆ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಆದಷ್ಟು ಬೇಗನೆ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡಲು ಗ್ರಾಮಸ್ಥರು ಒತ್ತಾಯಿಸಿದರು. ನೋಡಲ್ ಅಧಿಕಾರಿಯಾಗಿ ಡಾಕ್ಟರ್ ನಾಗರಾಜುರವರು ಆಗಮಿಸಿದ್ದರು. ಈ ಸಂದರ್ಭ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವ್ಯವಸ್ಥೆ ಮಾಡೋಕ್ಕಾಗಲ್ವಾ ನೀರು? ಇಲ್ಲಿ ಮೋರಿ. ಹಾ.
ವಿವರವಾಗಿ ತಿಳಿಸಿದರು. ಚಿಕ್ಕತ್ತೂರು ಪ್ರಾಥಮಿಕ ಶಾಲೆ ಕಾಂಪೌಂಡ್ ನಿರ್ಮಾಣವನ್ನು ಮತ್ತು ಶಾಲೆಯ ಹಳೆಯ ಕಟ್ಟಡವನ್ನು ದುರಸ್ತಿ ಕಾಮಗಾರಿಯನ್ನು ಸಂಬಂಧಪಟ್ಟ ಇಲಾಖೆ ಕಾಮಗಾರಿ ಪಟ್ಟಿಯಲ್ಲಿ ಸೇರಿಸಿ ಅಭಿವೃದ್ಧಿಪಡಿಸುವಂತೆ ಶ್ರೀ ಹರೀಶ್ ಅವರು ಸುಂದರನಗರ ರವರು ಕೋರಿದರು.
ಪ- ಜಾಗ ನಾವು ಕೊಟ್ಟಿದೀವಿ. ಆ ಲೇಔಟ್ ಓನರ್ ದುಡ್ಡು ಮಾಡ್ಕೊಂಡಿದ್ದ, ಅವ್ನು ದುಡ್ಡು ಕೊಟ್ಟ. ದುಡ್ಡು ಕೊಟ್ಟಿದ್ದ ನಮ್ಗೆ ಅದು ಆ, ಇದಾಗಿದೆ, ಚರಂಡಿ ಮಾಡ್ತಾರೆ. ಆದ್ರೆ ಇವ್ರಿಗೂ ಅದಕ್ಕೂ ಏನ್ ಸಂಬಂಧ? ಅಲ್ಲೇನೋ ಸಾರ್ವಜನಿಕರು ಏನಾದ್ರು ಇವ್ರಿಗೆ ಏನಾದ್ರು ಕಂಪ್ಲೇಂಟ್ ಮಾಡಿದಾರ? ಏನ್ ಎಲ್ಲದಕ್ಕೂ ಇವ್ರು ಮೂಗ್ ಸುತ್ತದಂಗೆ ಎಲ್ ಎಲ್ಲದಕ್ಕೂ ಯಾಕಪ್ಪ ನೀವು ಮೂಗ್ ಸುರಿಸ್ತೀರಿ? ಈಗ ಒಂದ್ ನಿಮಿಷ ಸರ್, ಪಿ ಡಬ್ಲ್ಯೂ ಸರ್, ಇದು ಇಂಜಿನಿಯರ್. ಈಗ ನಿಮ್ಗೆ ಅಲ್ಲೊಂದು ಮೋರಿ ಇತ್ತು, ಐದ್ ಅಡಿ ಮೋರಿ ಇತ್ತು, ಮೂರ್ ಅಡಿ ಮೋರಿ ಹಾಕಿದ್ರಿ. ಅದ್ರಲ್ಲೂ ಮಹೇಶ್ ಕಾಳಪ್ಪನವರ ಒಂದು ಒತ್ತಡದ ಮೇರೆಗೆ ಅಲ್ಲಿ ಐದ್ ಅಡಿ.
ಸಭಾಧ್ಯಕ್ಷರಿಗೆ ಮಾಹಿತಿನೇ ಇಲ್ಲ ಅಂತ ಹೇಳಿದ್ಮೇಲೆ ಅವ್ರು ಸುಮ್ಮನೆ ಕೂತ್ಕೊಂಡು ಎದ್ದೋಗತ್ತ? ಇವು ಅವರು ಅವರು ಇವರು ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಆ ಹೆಣ್ಮಗಳನ್ನ ಆ ಹೆಣ್ಮಗಳನ್ನ ಮಾಹಿತಿ ಕೊಡ್ಬೇಕಲ್ಲ ಮೇಡಮ್.
ಗೃಹಲಕ್ಷ್ಮಿ.
ನೀವು ಸಮ ನೀವು ಸಮಜಾಯಿಷಿ ಕೊಡೋದ್ ಬೇಡ, ನೀವು ಸರಿಯಾದ ಮಾಹಿತಿ ಕೊಡ್ಬೇಕಿತ್ತು.
ಒಂದ್ ನಿಮಿಷ, ಒಂದ್ ನಿಮಿಷ,
ನೀವು ಎಷ್ಟು ಅಂಗನವಾಡಿ ಭೇಟಿ ಕೊಟ್ಟಿದ್ದೀರಾ, ಎಷ್ಟು ಮಾಹಿತಿ ಇದೆ ಅಂತ ನೀವು ತಿಳಿಸ್ಬೇಕಿತ್ತು ತಾನೇ. ಆ ಹೆಣ್ಮಕ್ಳಿಗೆ ಹೇಳ್ ಕಳಿಸ್ಬೇಕಿತ್ತಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ಸುಮ್ಮನೆ ಕೂತು ಅದೇನೋ ಕೊ- ಕೊಟ್ಬಿಟ್ಟು, ಅದೇನೋ ಒಂದು ಪೇಪರ್ ಕೊಟ್ಬಿಟ್ಟು ಹತ್ಕೊಂಡು ಕರ್ಕೊಂಡು ಹೋದಲ್ಲ, ಸರಿನಾ ನಿಮ್ಗೆ? ನೀವು ಕೂಡ ಅಧಿಕಾರಿಗಳು ತಾನೆ, ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ನೀವು.
ಗೃಹಲಕ್ಷ್ಮಿ, ಒಂದ್ ನಿಮಿಷ, ನಾನು ಮಾತಾ ನಾನು ಉತ್ತರ ಕೊಡ್ತೀನಿ ಅದಕ್ಕೆ, ನಾನು ಉತ್ತರ ಕೊಡ್ತೀನಿ ಅದಕ್ಕೆ. ಒಂದ್ ನಿಮಿಷ. ಗೃಹಲಕ್ಷ್ಮಿ ಯೋಜನೆ ಅದು ಕಂಪ್ಯೂಟರ್ ಅಲ್ಲಿ ಮಾಡುವಂತದ್ದು ಮೇನ್ ಅವಳೇ ಮಾಡೋದು. ಗೃಹಲಕ್ಷ್ಮಿ ಮಾಡೋದು ಅವಳೇ ಶ್ರುತಿ.
ನಿಮ್ಮ ಅಟೆಂಡರ್ ನೀವು ಮಾತಾಡ್ಕೋಬೇಕು. ಈ ಮಹಾಸಭೆ
ಹೆಸರು ಹೇಳ್ಬೇಕು.
ಅವಳು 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 ಏನ ಅವಳು ಅಂತೇಳಿ ಅವ್ರ ಮನೆ ನಿಮ್ಮ ಮನೆಗೆ ಯಾಕೆ ಬಂದಿಲ್ಲ?
ತಪ್ಪು ತಪ್ಪು.
ನಿಮ್ಮ ಮನೆ ಬಂದಿದ್ದೀರಾ? ನಿಮ್ಮಾಗೆ ಒಂದು ಎಂಪ್ಲಾಯ್, ನೀವು ಸ್ವಲ್ಪ ಮೇಲೆ ಇರ್ಬೋದು, ಅವ್ರು ಕೆಳಗಿರ್ಬೋದು. ಪ್ರತಿಯೊಬ್ಬರಿಗೂ ಬೆಲೆ ಕೊಟ್ಟು ಮಾತಾಡ್ಬೇಕು.
ಏನಾದ್ರೂ ಭಗವತ್ನವರೇ, ಸರ್ಕಾರಿ ಕೆಲಸ ಮಾಡ್ತದ್ರಲ್ಲಿ ಒಂದು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇವ್ರುಗಳೇ ಕಣ್ರಿ ಒಳ್ಳೆ ಕೆಲಸ ಮಾಡ್ತಾರೆ.
ಅಲ್ಲ ಸಣ್ಣಪ್ಪಣ, ಅಧಿ ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ನಿಜವಾಗ್ಲೂ ಹೇಳ್ತೀನಿ, ಹೋಗ್ತದೆ.
ಏನೋ ಸ್ವಲ್ಪ ಮ್ಯಾಲಿದ್ದೀವಿ ಅಂದ್ಬಿಟ್ಟು ಅವಳು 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 ಅಂತ ಹೇಳಿ ಆ ಹೆಣ್ಮಗಳು ನಿಂದಿಸ್ತಾ ಇದ್ದೀರಲ್ಲ, ನೀವು ಹೆಣ್ಮಗಳು ಅಂತ ಗೊತ್ತಲ್ವಾ?
ಆಯ್ತು, ಹೆಸರು ಹೇಳ್ಬೇಕು. ಅವಳು ಇವಳು ಅದು ತಪ್ಪು, ಅದು ಯಾಕೆ ತಪ್ಪು. ಹೋಗ್ಲಿ ಬಿಡಿ, ಇನ್ಯಾರು ತಿಳ್ಕೊಳ್ಳಿ ಮೇಡಮ್, ಇನ್ಯಾರು ತಿಳ್ಕೊಳ್ಳಿ, ಯಾಕೆ ಹೆಸರು ಹೇಳಿ.
ಈ ರೀತಿ ಮಾತಾಡೋದನ್ನ ನಾವು ತಡೀಲಿಕ್ಕೆ ಆಗಿಲ್ಲ.
ಹೋಗ್ಲಿ ಬಿಡಿ, ಆ ವಿಷಯ ದೊಡ್ಡ.
ಬೆಲೆ ಕೊಟ್ಟು ಮಾತಾಡಿ ಪ್ರತಿಯೊಬ್ಬರಿಗೂ.
ಆ ಗಾಳಿ ಬಿಟ್ಟಿದ್ರು ನಮ್ಮ ಮನೆ ಹತ್ರ ಬರ್ತಿತ್ತೇನೋ. ಅದು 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 ನನಗೇನು ಅವಶ್ಯಕತೆ ಬೇಕು ಅಂತಲ್ಲ, ಆದ್ರೆ ನೀವು ಕ್ರಮ ವಹಿಸ್ಬೇಕು ಅಂತಕ್ಕಂಥ ವಿಚಾರಕ್ಕೆ ಅದು ಗ್ರಾಮ ಸಭೆಯಲ್ಲಿ ನಿರ್ಣಯ ತಗೊಂಡಂತ ವಿಚಾರ.
ಸರ್ ಈಗ
ಅಲ್ಲ, ಅದನ್ನ ತಲುಪಿಸಿದ್ದು ನೀವು ಅದನ್ನ ಸ್ವೀಕರಿಸಿಲ್ಲ ಅಂತ ಹೇಳಿ ಹೇಳಿದ್ರು.
ಹಿಂದಿನ ಹಿಂದೆ ಹಿಂದೆ ಅಯ್ಯೋ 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 ಹೌದಾ? ತೋರಿಸಿ ನೋಡೋಣ. ಆರ್ ಡಿ ಪಿ ಆರ್ ಯಾವ್ದು ವಾಪಸ್ ಬಂದಿದೆ? ಇಲ್ಲ, ಯಾರು ನನ್ನ ಹತ್ರ ತಗೊಂಬಂದ್ಬಿಟ್ಟು ವಾಪಸ್ ತಂದ್ರೆ ದಯವಿಟ್ಟು.
ಸರ್ ಇಲ್ಲ ಇಲ್ಲ, ಫಸ್ಟು ದಾಖಲೆ ಒಂಬುಡ್ಸ್ಮನ್ ರಿಪೋರ್ಟ್ನ ನಿಮ್ಗೊಂದು ಖಾತೆ ಕೊಟ್ಟಿದ್ದೀವಿ
ಈ ತರ ಅಧ್ಯಕ್ಷ ಸ್ಥಾನದಲ್ಲಿ ಒಂದು ಆಡಳಿತ ಮಂಡಳಿಯ ಮುಖ್ಯಸ್ಥರು ಒಂದು ಗ್ರಾಮ ಸಭೆಯಲ್ಲಿ ಈ ತರ ಸುಳ್ಳು ಹೇಳತಕ್ಕಂಥದ್ದನ್ನ ನಾನು ಬಹಿರಂಗವಾಗಿ ಖಂಡಿಸ್ತೀನಿ. ಇದು ಅಧ್ಯಕ್ಷರು.
ಖಂಡಿಸೋದಲ್ಲ, ನಾವು ತಲುಪಿಸ್ ತಗೊಂಡೋಗಿದ್ ವಿಚಾರ ನಮ್ಗೆ ಹೇಳಿದ್ದಾರೆ.
ಆಯ್ತು, ಹೇಳಿ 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 ಹೇಳಿ, ಯಾರ ಹತ್ರ ಕಳ್ಸಿಕೊಟ್ರಿ, ಯಾರ ಹತ್ರ ರೆಫ್ಯೂಸ್ ಮಾಡಿದೆ ಹೇಳಿ ನೋಡೋಣ. ಯಾ ಯಾ ಯಾರು ತಗೊಂಬಂದಿರು ನನ್ನ ಹತ್ರ?
ಸರ್.
ಸುಳ್ಳು.
ಹೇಳಿ,
ಒಂದ್ ನಿಮಿಷ, ಇವ್ರದ್ದು ಠರಾವ್ ಮುಗಿದು ಬಿಡ್ಲಿ ದಯವಿಟ್ಟು. ಆಮೇಲೆ ಅವ್ರ ಇಲಾಖೆ ಬಂದಾಗ ದಯವಿಟ್ಟು.
ಅದ ಕೇಳೋದಿಲ್ಲ.
ಅವ್ರು ಇರ್ತಾರೆ, ಅವರು ಇರ್ತಾರೆ.
ಅಲ್ಲ, ಈಗ ಪ್ರತಿ ಗ್ರಾಮ ಸಭೆಯಲ್ಲೂ ಕಳಸರಿ ಬೇರೆ ಇದ್ರು ಅಧಿಕಾರಿ, ಅವ್ರಿಗೆ ಹೇಳ್ದು, ಅವ್ರಿಗೆ ಹೇಳಿ ನಿಮಗೆ ಗೊತ್ತೇ ಇಲ್ಲ.
ಇಲ್ಲ, ಕಳೆದ
ಇನ್ಯಾರು ಬರ್ತೀರಾ ತೋಟದ ಕಡೆ?
ಸರ್, ನಾನು ಕಳೆದ ಗ್ರಾಮ ಸಭೆ
ನಿಮ್ಮ ಫೋನ್ ನಂಬರ್ ಫೋನ್ ಮಾಡಿದ್ರೆ ಬರ್ತೀರಾ?
ಬರ್ತೀವಿ ಸರ್. ಕಳೆದ ಗ್ರಾಮ ಸಭೆಯಲ್ಲಿ ಇದ್ದಿದ್ದು ನಾನೇ.
ಹಾ, ಹೌದಾ?
ನೀವು ನನ್ನ ಹತ್ರನೇ ಮಾತಾಡಿದ್ದು.
ಯಾವ ತೋಟಕ್ಕೆ ಬರಲೇ ಇಲ್ಲ ಮತ್ತೆ?
ಸರ್, ನನಗೆ ನಾಲ್ಕು ಚಾರ್ಜ್ ಇದೆ ಸರ್. ನೀವು
ಹಿಂದೆ ಗ್ರಾಮ ಸೇವಕರು ಬರ್ತಿದ್ರು, ಬ್ಯಾಗ್ನ ತಗೊಂಡು ಪ್ರತಿ ಹೊಲದ ಮೇಲೆ ಹೊಲದ ಮೇಲೆ ತಿರುಗೋರು.
ಹೌದಾ? ದಯವಿಟ್ಟು.
ಜಮೀನಲ್ಲಿ ಮಣ್ಣಿನ ಗುಣಮಟ್ಟತೆ ಮತ್ತು ಮಣ್ಣಿನ ಧರ್ಮ ತಿಳಿಸಿದರು. ರೈತರಿಗೆ ಕಾರ್ಯಾಗಾರವನ್ನು ಮಾಡುವಂತೆ ಮಾಜಿ ಸದಸ್ಯರಾದ ಗೋವಿಂದರಾಜ್ ದಾಸ್ ಅವರು ಅಧಿಕಾರಿಗೆ ಒತ್ತಾಯಿಸಿದರು. ಬೆಳೆ ಹಾನಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಎಂಬ ಬಗ್ಗೆ ಮಾಹಿತಿಯನ್ನು ಯೋಗೇಶ್ ರವರು ಅಧಿಕಾರಿಯವರನ್ನು ಪ್ರಶ್ನಿಸಿದಾಗ ರೈತ ಸಂಪರ್ಕ ಕೇಂದ್ರದಲ್ಲಿ ಬೆಳೆ ಹಾನಿ ಅರ್ಜಿಯನ್ನು ಸಲ್ಲಿಸಬಹುದಾಗಿ ಮಾಹಿತಿ ನೀಡಿದರು. ಠರಾವು ಏಳು, ಸೆಸ್ಕಾಂ ಕುಶಾಲನಗರ. ಶ್ರೀಮತಿ ರಾಣಿ, ಶಾಖಾಧಿಕಾರಿ, ಸೆಸ್ಕಾಂ ಕುಶಾಲನಗರ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯಾವುದೇ ಸೌಲಭ್ಯ ಇರುವುದಿಲ್ಲವೆಂದು ಗ್ರಾಮ ಸಭೆಯಲ್ಲಿ ಮಾಹಿತಿ ನೀಡಿದರು.